ಹೋಗುತ್ತೆ ಅಂದ್ರೆ ಬೇಗ ಅನುಕೂಲ ಆಗುತ್ತೆ ಅಂದ್ರೆ ಬಲಕ್ಕೆ ಹೋಗು, ನಿಧಾನ ಅಂದ್ರೆ ಎಡಕ್ಕೆ ಹೋಗಮ್ಮ.
ಬಸವಣ್ಣದೊಂದು ಪವಾಡ ಮಲಗ್ಸಿ ಮಲ ಇದು ಮಾಡ್ತಾರಲ್ಲ, ಅದೊಂದು ನನಗೆ ಇಷ್ಟ ಆಯಿತು.
ಬರಲ್ಲ. ಕವಡೆ ಶಾಸ್ತ್ರನ ನೋಡಿ ಹೇಳುವಂಥದ್ದು ಇರುತ್ತೆ. ಕವಡೆಯಿಂದ ಏನ್ ಸಮಸ್ಯೆ ಇದೆ, ಏನ್ ಪರಿಹಾರ ನೋಡಿ ಹೇಳುವಂಥದ್ದು ಒಂದು ಸೂಚನೆ.
ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ರೆ, ಎಲ್ಲರೂ ಚೆನ್ನಾಗಿದ್ರ ಅಂತ ಭಾವಿಸ್ತೀವಿ. ಇವತ್ತು ನಾವು ಒಂದು ಪುಣ್ಯಕ್ಷೇತ್ರಕ್ಕೆ ಭೇಟಿ ನೀಡಿದ್ವಿ. ಆ ಪುಣ್ಯಕ್ಷೇತ್ರ ಯಾವುದು ಅಂದರೆ ವಿಜಯಕಾಳಿ ಪವಾಡ ಬಸಪ್ಪ ದೇವಸ್ಥಾನಕ್ಕೆ. ಈ ಪುಣ್ಯಕ್ಷೇತ್ರದಲ್ಲಿ ತುಂಬ ಹಲವಾರು ಪವಾಡಗಳೇ ನಡೆಯುತ್ತದೆ ಅಂತಲೇ ಹೇಳ್ಬೋದು. ಇಲ್ಲಿ ನಾವೇನಾದರೂ ಮನಸ್ಸಿನಲ್ಲಿ ಬೇಡಿಕೊಂಡು ದೇವರ ಬಳಿ ಕೇಳಿದಾಗ ಆ ಕೆಲಸ ಆಗುತ್ತದ ಅಥವಾ ಇಲ್ವಾ ಅಂತ ತಕ್ಷಣ ನಮಗೆ ಗೊತ್ತಾಗುತ್ತೆ. ಈ ಕ್ಷೇತ್ರದಲ್ಲಿ ಕವಡೆ ಶಾಸ್ತ್ರ, ತೀರ್ಥಸ್ಥಾನ ಹಾಗೆ ಹಲವಾರು ವಿಶೇಷಗಳೇ ಇದೆ ಅಂತಲೇ ಹೇಳ್ಬೋದು. ಇಲ್ಲಿ ಪ್ರತಿದಿನ ಒಂದೊಂದು ವಿಶೇಷವಾಗಿ ವಿಶೇಷ ಶಾಸ್ತ್ರಗಳೇ ಇರುತ್ತದೆ. ಇಲ್ಲಿ ಅನ್ನ ಸಂತರ್ಪಣೆ ಕೂಡ ನಡೆಯುತ್ತದೆ. ಹಾಗೆ ಯಾರಾದರೂ ಕುಡಿತದ ಚಟಕ್ಕೆ ಒಳಗಾಗಿದ್ರೆ ಇಲ್ಲಿ ಬಂದು ದೇವರ ಬಳಿ ಕೇಳ್ಕೊಳ್ಳೋದ್ರಿಂದ ಅದು ಕೂಡ ಸರಿಯಾಗುತ್ತಂತೆ. ಕುಡಿತದ ಚಟವನ್ನು ಸಂಪೂರ್ಣವಾಗಿ ಬಿಡ್ತಾರಂತೆ. ಹಾಗೆ ಜೊತೆಗೆ ಪ್ರೇತಬಾಧೆ ಸಮಸ್ಯೆ ಏನಾದರೂ ಇದ್ರೂ ಕೂಡ ಈ ದೇವಸ್ಥಾನಕ್ಕೆ ಒಮ್ಮೆ ಭೇಟಿ ಮಾಡಿದರೆ ಸಾಕು, ಅದು ಕೂಡ ಸರಿಯಾಗುತ್ತಂತೆ. ಫ್ಯಾಮಿಲಿ ಪ್ರಾಬ್ಲಮ್, ಫೈನಾನ್ಷಿಯಲ್ ಪ್ರಾಬ್ಲಮ್ ಅಥವಾ ಯಾರಿಗಾದ್ರೂ ಮಕ್ಕಳಾಗಿಲ್ಲ ಅಂದ್ರೂ ಕೂಡ ಈ ದೇವಸ್ಥಾನಕ್ಕೆ ಭೇಟಿ ಮಾಡೋದ್ರಿಂದ ನಮ್ಮ ಸಮಸ್ಯೆಗೆ ಪರಿಹಾರ ಕೂಡ ಸಿಗುತ್ತೆ. ಜೊತೆಗೆ ಇಲ್ಲಿ ಅಂಜನಾ ಶಾಸ್ತ್ರವನ್ನು ನುಡಿಬೇಕಾದ್ರೆ ನಮ್ಮ ಮುಖವನ್ನು ನೋಡಿದ ತಕ್ಷಣ ನಮಗೆ ಏನೆಲ್ಲ ಪ್ರಾಬ್ಲಮ್ ಇದೆ ಅಂತ ನಾವು ಸಮಸ್ಯೆನ ಹೇಳ್ಕೊಳ್ಳೋ ಮುಂಚೆನೇ ಅವರೇ ಹೇಳ್ತಾರೆ. ನಾನು ಕೂಡ ಅಲ್ಲಿ ತುಂಬ ಜನನ ಮಾತಾಡಿಸ್ದೆ. ಅವ್ರು ಹೇಳಿದ ಒಂದೇ ಮಾತು, ನಾನು ಈ ದೇವಸ್ಥಾನಕ್ಕೆ ಬಂದ ಮೇಲೆ ನನಗೆ ತುಂಬಾ ಒಳ್ಳೆಯದಾಯಿತು ಅಂತಲೇ ಹೇಳಿದ್ದು. ಇಲ್ಲಿ ನೀವು ನೋಡ್ತಾ ಇರ್ಬೋದು ಬಸಪ್ಪನ ಮಹಿಮೆಯನ್ನು. ಏನಾದರೂ ನಾವು ತಪ್ಪು ಮಾಡಿದ್ದೀವಿ ಅಂತ ಏನಾದರೂ ಬಸಪ್ಪನಿಗೆ ಗೊತ್ತಾದರೆ ಬಸಪ್ಪನ ಬಳಿ ನಾವು ಮನಸಾರೆ ಕ್ಷಮೆಯನ್ನು ಬೇಡಿದಾಗ ಮಾತ್ರ ಅವನು ಕ್ಷಮಿಸೋದು. ಇಲ್ಲ ಅಂತ ಅಂದರೆ ಯಾವುದೇ ಕಾರಣಕ್ಕೂ ಅವನು ಬಿಡೋದಿಲ್ಲ.
ಸುರಸುಂದರಿ ಪ್ರಾಣನಾಯಕಿ ಸರ್ವೇಶ್ವರಿ ಸರ್ವಪೀಡಾ ಪರಿಹಾರಿಣಿ ಪರಮಾನಂದೇಶ್ವರಿ ಸಮ್ಮಾನಿ ಸರ್ವಗ್ರಹ ದೋಷನಾಶಿನಿ ಸರ್ವಕಲಕ್ಷ್ಮಿ ಓಂ ರಾಮ್ ದೇವಿ. ವಿಜಯಕಾಳಿ ಪವಾಡ ಬಸವಪ್ಪನವರ ಪುಣ್ಯಕ್ಷೇತ್ರ ಇದು. ಮಂಡ್ಯ ಜಿಲ್ಲೆ ಪಾಂಡವಪುರ ತಾಲೂಕು ಹಾಗೂ ಕೆ ಬೆಟ್ಟಳ್ಳಿ ಹುಲಿಕೆರೆ ಕೊಪ್ಪಲು ಮಧ್ಯದಲ್ಲಿ ಬರುತ್ತೆ. ಪ್ರತಿ ಮಂಗಳವಾರ ಶುಕ್ರವಾರ ಕವಡೆ ಶಾಸ್ತ್ರ ಇರುತ್ತೆ, ಭಾನುವಾರ ಅಂಜನ ಶಾಸ್ತ್ರ ಇರುತ್ತೆ. ವಿಶೇಷ ಏನಪ್ಪಾ ಅಂದ್ರೆ ಪ್ರತಿ ಅಮಾವಾಸ್ಯೆ ಒಮ್ಮೆಲೆ ತೀರ್ಥ ಸ್ನಾನ ತುಂಬಾ ವಿಶೇಷ. ಅಮ್ಮನವ್ರಿಗೆ ಉಷಾಕಾಲದಲ್ಲಿ ಅಭಿಷೇಕ ಮಾಡಿದ ನೀರನ್ನ ಅರ್ಶಿನ ಕುಟ್ಟು ಹಾಕಿ ಶ್ರೀಚಕ್ರನ ತಲೆ ಮೇಲೆ ಇಟ್ಟು ಸ್ನಾನ ಮಾಡೋದ್ರಿಂದ ನಮ್ಮಲ್ಲಿ ಯಾವುದೇ ದುರಿತ ದೋಷಗಳು ಇದ್ರೂ ಕೂಡ ಪರಿಹಾರ ಆಗ್ತದೆ. ಪ್ರತಿ ಅಮಾವಾಸ್ಯೆ ಪ್ರತಿ ಹುಣ್ಣಿಮೆಲಿ ಪ್ರತ್ಯಂಗಿರ ಹೋಮ ಆಗ್ತತೆ. ಮತ್ತೆ ಅಮ್ಮನವ್ರದ್ದು ವಾಗ್ದಾನ ಇರುತ್ತೆ. ಪ್ರತಿ ಭಾನುವಾರ ಮತ್ತೆ ಅಮಾವಾಸ್ಯೆಯಲ್ಲಿ ವಾಗ್ದಾನ ಆಗುತ್ತೆ 1 ಗಂಟೆ ನಂತರ. ಪ್ರತಿಯೊಬ್ಬರು ಕೂಡ ನಿಮ್ಮ ಮನಸ್ಸಲ್ಲಿ ಏನ್ ಸಮಸ್ಯೆ ಇದೆ ಅಂಜನದಲ್ಲಿ ನೋಡಿ ಹೇಳೋದ್ರಿಂದ ಯಾವ ಸಮಸ್ಯೆ ಇದೆ, ಎಷ್ಟು ದಿನ ಸಮಸ್ಯೆ ಬಗೆಹರುತ್ತೆ, ಏನ್ ಮಾಡಬೇಕು ಅನ್ನೋದು ನೋಡಿ ಹೇಳುವಂಥದ್ದು ಒಂದು ವಿಶೇಷವಾಗಿ ಅನುಕೂಲ ಆಗಿದೆ. ವಿಜಯಕಾಳಿ ಪವಾಡ ಬಸವಪ್ಪನವರ ಪುಣ್ಯಕ್ಷೇತ್ರದಲ್ಲಿ ಬಸವಣ್ಣವರಿದ್ದಾರೆ. ಬಲಗಾಲ್ನ ಪಾದ ಕೊಡೋದ್ರಿಂದ ನಮ್ಮಲ್ಲಿ ಯಾವುದೇ ತರದ ಸಮಸ್ಯೆ ಇದ್ರೆ ಖಂಡಿತ ಪಾದ ಕೊಟ್ರೆ ಆಗುತ್ತೆ ಅಂತೇಳಿ. ಪಾದ ಎಡಗಾಲ್ ಕೊಟ್ರೆ ನಿಧಾನ, ಪಾದನೇ ಕೊಡಲ್ಲ ಅಂದ್ರೆ ಕೆಲಸನೇ ಆಗಲ್ಲ ಅಂತೇಳಿ. ಮಲ್ಗೆ ಅದು ಹೋಗೋದ್ರಿಂದ ನಮ್ಮಲ್ಲಿ ಯಾವುದೇ ತರದ ಸಮಸ್ಯೆ ಇದ್ರೂ ಕೂಡ ಪರಿಹಾರ ಆಗುತ್ತೆ ಅನ್ನೋದು ಒಂದು ನಂಬಿಕೆ.
ತೀರ್ಥ ಸ್ನಾನ ಎಲ್ಲ ಎಲ್ಲ ಇದೆಯಲ್ಲ ಸರ್?
ತೀರ್ಥ ಸ್ನಾನ ಬಂದು ಅಮಾವಾಸ್ಯೆ ಹುಣ್ಣಿಮೆ. ತೀರ್ಥ ಸ್ನಾನದಿಂದ ನಮ್ಮಲ್ಲಿ ಕೈಕಾಲು ಸೆಳೆತ, ಮೈಕೈ ಭಾರ, ನಿದ್ದೆ ಬರ್ತಿಲ್ಲ, ಡಿಪ್ರೆಷನ್ಗೆ ಹೋಗೋದು, ಮಕ್ಕಳಿಲ್ಲ, ಆರೋಗ್ಯದಲ್ಲಿ ಬಾಧೆ, ನಾನಾ ರೀತಿ ಸಮಸ್ಯೆ ಹೊತ್ತು ಬರುವಂಥವ್ರು ತೀರ್ಥ ಸ್ನಾನನ ಮಾಡಿಸೋದ್ರಿಂದ 3 ಬಾರಿ 5 ಬಾರಿ ಮಾಡಿಸಿದ್ರೆ ಖಂಡಿತ ರಿಸಲ್ಟ್ ಸಿಗುತ್ತೆ. ಬರಲ್ಲ. ಕವಡೆ ಶಾಸ್ತ್ರನ ನೋಡಿ ಹೇಳುವಂಥದ್ದು ಇರುತ್ತೆ. ಕವಡೆಯಿಂದ ಏನ್ ಸಮಸ್ಯೆ ಇದೆ, ಏನ್ ಪರಿಹಾರ ನೋಡಿ ಹೇಳುವಂಥದ್ದು ಒಂದು ಸೂಚನೆ. ಇಂಥ ಕೆಲಸದಿಂದ ಆಗುತ್ತೆ, ಏನ್ ಮಾಡ್ಬೇಕು ಅನ್ನೋದೊಂದು ಪರಿಹಾರ. ಮತ್ತೆ ಒಂದೇ ತರ ಸಮಸ್ಯೆ ಹೊತ್ತು ಬರಲ್ಲ. ಭಕ್ತರುಗಳು ಹಲವಾರು ರೀತಿ ಸಮಸ್ಯೆಗಳು ವಿಜಯಕಾಳಿ ಮುಂದೆ ಬಂದು ಭಕ್ತಿಯಿಂದ ಕೈ ಮುಗಿದು ಖಂಡಿತ ಇಂಥ ಸಮಸ್ಯೆ ಇದೆ ಹೇಳಿ ಅದನ್ನ ಕೇಳೋದ್ರೆ ಖಂಡಿತ ಪರಿಹಾರ ಸಿಗುತ್ತೆ. ಭಕ್ತಿ ವಿಶ್ವಾಸ ಯಾವ ವ್ಯಕ್ತಿ ಇಟ್ಟು ಅವನು ಖಂಡಿತ ಫಲ ಸಿಗುತ್ತೆ.
ಓಕೆ. ಎಷ್ಟು ವರ್ಷ ಅಂದರೆ ಎಷ್ಟು ವರ್ಷ ಆಯ್ತು ದೇವಸ್ಥಾನ?
ಈ ಜಾಗಕ್ಕೆ ಬಂದು 12 ವರ್ಷ ನಡೀತಿದೆ. ನಾನ್ ಸೇವೆಗೆ ಬಂದು 14ರಿಂದ 15 ವರ್ಷ ಆಗಿದೆ. ದಿನದಿಂದ ದಿನಕ್ಕೆ ಹೆಚ್ಚಾಗಿ ಭಕ್ತಾದಿಗಳು ಬರ್ತಿದ್ದಾರೆ. ಪ್ರತಿಯೊಬ್ಬರಿಗೂ ಹೇಳೋದೇನಂದ್ರೆ, ಈ ಚಾನಲ್ ಮುಖಾಂತರ ನೋಡೋರು ನಂಬಿಕೆ ವಿಶ್ವಾಸ ಯಾರಿಟ್ಟು ಬರ್ತಾರೆ ಅವ್ರಿಗೆ ಖಂಡಿತ ಫಲ ಸಿಗುತ್ತೆ. ಎಲ್ಲಾ ಕಡೆ ಕ್ಷೇತ್ರಕ್ಕೆ ಹೋಗಿದೀವಿ, ಎಲ್ಲಾ ಕಡೆನೂ ಹೋಗಿ ನೋಡ್ಕೊ ಬಂದಿದೀವಿ ಅನ್ನೋರು ದಯವಿಟ್ಟು ಬರಕ್ ಹೋಗ್ಬೇಡಿ. ಯಾವ ವ್ಯಕ್ತಿ ನಂಬಿಕೆ ಇಟ್ಟು ಬರ್ತಾರೋ ಅವ್ರಿಗೆ ಖಂಡಿತ ಫಲ ಸಿಗುತ್ತೆ. ಈ ಸೋಮವಾರ ಶನಿವಾರ ಸ್ಪೆಷಲ್ ಇರುತ್ತೆ, ಮಂಗಳವಾರ ಶುಕ್ರವಾರ ಕವಡೆ ಶಾಸ್ತ್ರ ಇರುತ್ತೆ, ಭಾನುವಾರ ಬಂದು ಶಾಸ್ತ್ರ ಇರುತ್ತೆ. ಅಮಾವಾಸ್ಯೆ ಹುಣ್ಣಿಮೆ ವಿಶೇಷವಾಗಿರುತ್ತೆ. ಅಮಾವಾಸ್ಯೆ ಹುಣ್ಣಿಮೆಯಲ್ಲಿ ತೀರ್ಥ ಸ್ನಾನ ತುಂಬಾ ವಿಶೇಷ. ಪ್ರತ್ಯಂಗಿರ ಹೋಮ ಅಮಾವಾಸ್ಯೆ ಮೇಲೆ ಆಗ್ತತೆ. ಅಮ್ಮನವ್ರದ್ದು ಪ್ರಾಕಾರೋತ್ಸವ ಇರುತ್ತೆ, ಮತ್ತೆ ಅಮ್ಮನವ್ರದ್ದು ವಾಗ್ದಾನ ಇರುತ್ತೆ. ಅದು ಅಮಾವಾಸ್ಯೆ ಮತ್ತೆ ಹುಣ್ಣಿಮೆ ಮತ್ತೆ ಭಾನುವಾರದಲ್ಲಿ ನಡೆಯುವಂಥದ್ದು.
ಹಂಗೇನೆ ಸರ್, ಕೆಲವು ದೇವಸ್ಥಾನಕ್ಕೆ ಪ್ರೆಗ್ನೆಂಟ್ಸ್ ಎಲ್ಲ ಹೋಗೋದಿರೋದಿಲ್ಲ, ಇಲ್ಲಿ ಎಲ್ಲ ಏನು ಆ ಥರ ಏನೂ ಇರಲ್ವಾ?
ಪ್ರತಿಯೊಬ್ರು ಬರ್ಬೋದು, ಪ್ರತಿಯೊಬ್ರು ಬಂದು ಕೇಳಬಹುದು. ನಮ್ಮಲ್ಲಿ ಜಾತಿ ಮತ ಇಲ್ಲ. ಪ್ರತಿಯೊಬ್ರು ಕೂಡ ಪ್ರೀತಿ ವಿಶ್ವಾಸದಲ್ಲಿ ಯಾವ ವ್ಯಕ್ತಿ ಇಟ್ಟು ಬರ್ತಾನೋ ಅದು ಖಂಡಿತ ಫಲ ಸಿಗುತ್ತೆ. ಹೆಣ್ಣು ಗಂಡು ಎರಡೇ ಜಾತಿ, ಎಲ್ಲರೂ ಕೂಡ ದೇವಿ ದರ್ಶನ ಮಾಡುವಂತ ಅವಕಾಶ ಪ್ರತಿಯೊಬ್ಬರಿಗೂ ಇರುತ್ತೆ.
ಆಮೇಲೆ ಇದೊಂದು ಇಲ್ಲಿ ಗುರುಗಳೇ, ಅದು ದೇವರು ಹೆಣ್ಮಕ್ಳು ಇರೋದ್ರ ಬಗ್ಗೆ ಒಂಚೂರು ಹೇಳಿ.
ನಮ್ಮಲ್ಲಿ ಹೆಣ್ಣು ಗಂಡು ಅನ್ನೋ ಭೇದ ಭಾವ ಇಲ್ಲದಂತ ಪ್ರತಿಯೊಬ್ರು ದೇವ್ರನ್ನ ಹೊರಬಹುದು. ಪ್ರತಿಯೊಬ್ರು ತಾವೇ ಹೊತ್ತು ನಮ್ಮ ಕ್ಷೇತ್ರಕ್ಕೆ ಬಂದ ಹೆಣ್ಮಕ್ಳೇ ತಾವೇ ಹೊತ್ತು ತಾವೇ ವಾಗ್ದಾನ ನಮ್ಗೆ ಆಗತ್ತೆ ಇಲ್ಲ ಅನ್ನೋದನ್ನ ಎಡಬಲ ಅಂತ ಕೇಳಿದ್ರೆ ಖಂಡಿತ ಅಮ್ಮನವರೇ ವಾಗ್ದಾನ ಕೊಡೋದ್ರಿಂದ ಆಗತ್ತೆ ಅಂದ್ರೆ ಬಲತ್ತಿರುತ್ತೆ, ಆಗಲ್ಲ ಅಂದ್ರೆ ಎಡಕ್ತಿರುತ್ತೆ. ಕೆಲವರು ಪರೀಕ್ಷೆ ಮಾಡ್ಬೇಕು ಅಂತ ಎಡಕ್ಕೆ ಹೋದ್ರೆ ನಮ್ಗೆ ಒಳ್ಳೇದಾಗತ್ತೆ ಅಂತ ಕೇಳ್ತಾರೆ, ಅಂಥದ್ದು ಕೂಡ ಆಗಿದೆ.
ಬಸವಣ್ಣದೊಂದು ಪವಾಡ ಮರಕ್ಸಿ ಮಲ ಇದು ಮಾಡ್ತಾರಲ್ಲ, ಅದೊಂದು ನನಗೆ ಇಷ್ಟ ಆಯಿತು. ಮತ್ತು ಅದು ಪಾದ ಇಟ್ಟು ಮಾಡಿಸ್ತಾರಲ್ಲ, ಅದೊಂದು ನಂಬಿಕೆ ಇಟ್ಕೊಂಡಿದ್ದೀವಿ.
ನೀವು ಕೂಡ ಸಾಧ್ಯವಾದರೆ ವಿಜಯಕಾಳಿ ಪವಾಡ ಬಸಪ್ಪ ದೇವಸ್ಥಾನಕ್ಕೆ ಭೇಟಿ ನೀಡಿ, ನಿಮಗೂ ಕೂಡ ಎಲ್ಲ ಒಳ್ಳೆಯದಾಗುತ್ತೆ. ಈ ಪುಣ್ಯಕ್ಷೇತ್ರದ ಲೊಕೇಶನನ್ನು ನಾನು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಹಾಕಿರ್ತೀನಿ. ಈ ವಿಡಿಯೋ ಏನಾದರೂ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ. ಜೊತೆಗೆ ಯಾರೆಲ್ಲ ಸಬ್ಸ್ಕ್ರೈಬ್ ಆಗದೆ ವಿಡಿಯೋ ನೋಡ್ತಾ ಇದ್ದೀರೋ ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ. Thanks for watching. Bye.